ಕೌಟುಂಬಿಕ ಸಮಸ್ಯೆಯವರೆಗೆ ಎಲ್ಲದಕ್ಕೂ ಕಿವಿಯಾದವರು ಮಾರಣಕಟ್ಟೆಯ ಕೃಷ್ಣಮೂರ್ತಿ ಮಂಜರು ಮಾತ್ರ ಅಲ್ಲ, ಕಲಾವಿದ ಸೋತಾಗ ಕೈ ಹಿಡಿದು ಅವನನ್ನು ಮುನ್ನಡೆಸಿದ್ರು. ಒಂದು ಘಟನೆ ಉಲ್ಲೇಖ ಮಾಡುತ್ತೇನೆ. ಯಾರೋ ಒಂದು ದೇವಸ್ಥಾನದವರು ಅವ್ರ ಮನೆಗೆ ಉತ್ಸವದ ಆಮಂತ್ರಣ ಕೊಡ್ಲಿಕ್ಕೆ ಹೋಗ್ತಾರೆ. ಕೃಷ್ಣಮೂರ್ತಿ ಮಂಜರು ಅದಕ್ಕೆ ಮೊದಲೇ ಮೂರು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಾಗಿತ್ತು. ಆದರೆ ಆಮಂತ್ರಣ ಕೊಡ್ಲಿಕ್ಕೆ ಹೋದವ್ರ ಹತ್ರ ಕೇಳ್ತಾರಂತೆ, ಸ್ವಲ್ಪ ನಿಲ್ಲಿ, ನಾನೇನು ದೇಣಿಗೆ ಕೊಟ್ಟಿಲ್ವಲ್ಲ ಅಂತ. ಅಂದ್ರೆ ಒಮ್ಮೆ ಕೊಟ್ಟು ಬಿಟ್ರೆ ಅದು ಆ ಕ್ಷೇತ್ರಕ್ಕೆ ಸಂದಾಯವಾದಂತೆ, ನನಗೂ ಅದಕ್ಕೂ ಮತ್ತೆ ಸಂಬಂಧ ಇಲ್ಲ ಅನ್ನುವಂತಹ ತ್ಯಾಗ ಭಾವದಿಂದ ಬಾಳ್ತಾ ಬಂದವರು ಕೃಷ್ಣಮೂರ್ತಿ ಮಂಜರು. ಭಾವಪೂರ್ಣ ಮಾತು ಹೇಳಬೇಕಾದ್ರೆ, ಆವತ್ತು ಕನಸಿನಲ್ಲಿ ಬಂದ ಬ್ರಹ್ಮಲಿಂಗೇಶ್ವರ ಅವರಿಗೆ ಕೊಟ್ಟ ಆಜ್ಞೆ, ಅವರದನ್ನು ಪಾಲಿಸಿದ್ದು ಅದೆಲ್ಲ ಇವತ್ತಿಗೆ ಇತಿಹಾಸ. ಆದ್ದರಿಂದ ಕನಸಲ್ಲಿ ಮನಸ್ಸಲ್ಲಿ ಬ್ರಹ್ಮಲಿಂಗೇಶ್ವರನ್ನು ತುಂಬಿಕೊಂಡಂತಹ ಅವರಿಗೆ ಅಭಿನಂದನೆಗಳು, ಅಭಿವಂದನೆಗಳನ್ನು ಸಲ್ಲಿಸಿ ಅವರ ಅಂತರಂಗದ ಎರಡು ಮಾತುಗಳನ್ನು ಕೇಳುವುದಕ್ಕೆ ನಾವು ಕಾತರರಾಗಿದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷರೇ, ವೇದಿಕೆ ಮೇಲಿರುವ ಗಣ್ಯರೇ, ಕಲಾಭಿಮಾನಿಗಳೇ ಹಾಗೂ ಕಿರಾಡಿ ಪ್ರಕಾಶರ ಅಭಿಮಾನ ಬಳಗದವರೇ, ನಾನು ನಿಜವಾಗಿ ಎರಡು ವರ್ಷ ತಪ್ಪಿಕೊಂಡೆ. ನಾನು ನನಗೆ ಸನ್ಮಾನ ಬೇಡ ಅಂತ ಈ ವರ್ಷ ಜಿ ಶಂಕರ್ ಅವ್ರಿಗೆ ಮಾಡಬೇಕಂದು ಕಡ್ಡಾಯ ಮಾಡಿದೆ. ಆದರೆ ಏನೋ ಅದು ಅವರು ಟೈಮ್ ಕೊಡಲಿಲ್ವೋ ಏನೋ ಗೊತ್ತಿಲ್ಲ, ಅವರ ಈ ಅದೃಷ್ಟ ನನಗೆ ಬಂತು. ಆದರೆ ಬರುವ ವರ್ಷ ಮಾತ್ರ ಖಂಡಿತ ನಾವು ಜಿ ಶಂಕರ್ ಅವ್ರಿಗೆ ಮಾಡಲೇಬೇಕು. ಅದು ಇವತ್ತು ಸಭಾ ಮುಖೇನ ಅವರದ್ದು ನಾ ತಗೊಂಡಿದ್ದೇನೆ, ಲಲ್ದವರಿಗೆ ನಾನು ಬರುವ ವರ್ಷ ಕೊಡಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಮಗೆ ಸಮಾಜ ತುಂಬ ಕೊಟ್ಟಿದೆ. ಮನುಷ್ಯ ನಾಲ್ಕು ಋಣವನ್ನು ತೀರ್ಸ್ಕೊಳ್ಳೇಬೇಕು. ಋಷಿ ಋಣ, ದೇವಋಣ, ಪಿತೃಋಣ, ಸಮಾಜದ ಋಣ. ನಾವು ಸಮಾಜದಿಂದ ತುಂಬ ತಗೊಂಡಿದ್ದೇವೆ. ಆ ಸಮಾಜ ನಾವು ವಾಪಸ್ ಕೊಡದೇ ಇದ್ದರೆ ನಾಳೆ ನಮಗೆ ಅದರಿಂದ ಭಾರಿ ತೊಂದರೆಗಳಾಗ್ತವೆ. ಯಾಕಂತೇಳಿದರೆ ನಮಗೆ ಪ್ರಕೃತಿ ಕೊಟ್ಟದ್ದು ನಿಮಗೆಲ್ಲ ಗೊತ್ತಿದೆ. ಆಕ್ಸಿಜನ್ ಆಗಿರ್ಬೋದು, ಈ ನೀರಾಗಿರ್ಬೋದು. ನೋಡಿ, ಇವತ್ತು ಪ್ರಕಾಶ್ ಅವರ ಈ ಮಳೆಗೆ ಮಳೆ ಬಂತು ಅಂತ ಕೆಲವರೆಲ್ಲ ವ್ಯಥೆ ಪಡಿರ್ಬೋದು, ಜನ ಕಡಿಮೆ ಆಗಿರ್ಬೋದು. ಆದರೆ ಒಂದು ವರ್ಷ ಮಳೆ ಬಾರ್ದಿದ್ರೆ ಇದ್ರದ್ದು ಏನಾಗತ್ತೆ ನೀವು ಆಲೋಚನೆ ಮಾಡಿ. ಮಳೆ ಬೇಕೇ ಬೇಕು. ಪ್ರಕಾಶ್ ಅವರದ್ದು ಪ್ರ ಯಾವತ್ತೂ ನಡೀತದೆ, ಆಗಿ ಹೋಗಿದೆ. ಯಾಕಂದ್ರೆ ಯಾರನ್ನು ಮ್ಯಾಲ್ ತರ್ಲಿಕ್ಕೆ ಸಾಧ್ಯ ಇಲ್ಲ. ಮ್ಯಾಲ ತರುವಂಥ ಯೋಗ ಇದ್ರೆ ಮಾತ್ರ ಅವರಿಗೆ ಮ್ಯಾಲ ಬರ್ಲಿಕ್ಕೆ ಸಾಧ್ಯ. ಯಾರನ್ನು ತುಳಿಲಿಕ್ಕೂ ಸಾಧ್ಯ ಇಲ್ಲ. ನಾವು ತುಳಿದಿದ್ದೇವೆ ಅನ್ಕೋತೇವೆ, ತುಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಆ ಕಾಲ ಬಂದಿರಬೇಕು, ಅವ್ರ ಕರ್ಮಫಲ ಹಾಗಿರಬೇಕು. ಆವಾಗ ಆ ಒಬ್ಬ ವ್ಯಕ್ತಿ ಸಿಗ್ತಾನೆ. ಬಿಟ್ರ ಮೇಲೆ ಇಲ್ದಿದ್ರೆ ಯಾರನ್ನು ಮೇಲ್ ತರೋದು ಸಾಧ್ಯ ಇಲ್ಲ, ಯಾರನ್ನು ತುಳಿಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಅವರ ಸ್ವಯಂ ಕೃಷಿಯಿಂದ ಅವ್ರು ಬಂದಿದ್ದಾರೆ. ಅವ್ರು ಹೇಳಿರ್ಬೋದು, ಅವ್ರು ಅದ್ರ ಸಹಕಾರ ಬೇಕೇ ಬೇಕು. ನೋಡಿ, ನಾವು ನಡೆಯುವಾಗ ಮಕ್ಕಳದ್ದು ಕೈ ಹಿಡ್ಕೊಳ್ತೇವೆ, ಮೊದಲು ಊಟ ತಿನ್ನಿಸ್ತೇವೆ, ಎರಡು ವರ್ಷ ಆದ ಕೂಡ ಬಟ್ಲಲ್ಲಿ ಹಾಕಿ, ನಾವಾಗ ನಮಗೆಲ್ಲ ಬಟ್ಲಲ್ಲಿ ಹಾಕಿ ಬಿಸಾಡಿದ್ದು, ಬೇಕಾದ್ರೆ ತಿನ್ನೇ ಬ್ಯಾಡ್ದಿರ್ ಬಿಡಿ ಅಂದು. ಯಾಕಂದ್ರೆ ಆಗ ಎಂಟತ್ತು ಮಕ್ಕಳು, ಈಗ ಒಂದು ಮಕ್ಕಳು. ಈಗ ಐದು ವರ್ಷ ಆದ್ರೂ ಚರ್ಚಲ್ಲಿ ಕೊತ್ಕೊಂಡು ಅದಕ್ಕೆ ತಿನ್ನಿಸ್ತಾರೆ ಬೇಕಾದ್ರೆ. ಈಗಲಿನ ಮಕ್ಕಳ ಅದೃಷ್ಟ, ನಮ್ಮದು ದುರದೃಷ್ಟ ಆಗಿರ್ಬೋದು. ನಾಯಿ ಹತ್ತು ಮಕ್ಕಳ ಹತ್ತು ಮರಿನ್ ಮಾಡಿದಾಗೆ ನಾವು ಹತ್ತು ಮಕ್ಕಳಾಗಿ ಹುಟ್ಟಿರ್ಬೋದು, ಅಷ್ಟು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕಾಲ ಆವಾಗ ಹಾಗಿತ್ತು. ಇವತ್ತು ಮಕ್ಕಳಿಗೆ ಒಂದೇ ಮಗು. ನಾನು ಹೇಳೋದು ಅದೇ, ಆ ಒಂದು ಮಗುವಿನಲ್ಲಿ ಯಕ್ಷಗಾನ ಕಲಾವಿದನಿ ಕೊಡ್ತಿರೋ, ಲಾಯರ್ ಆಗ್ತಿರೋ, ಡಾಕ್ಟರ್ ಆಗ್ತಿರೋ, ಇಂಜಿನಿಯರ್ ಆಗ್ತಿರೋ, ಯಾರನ್ನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ನಾಳಿನ ಭವಿಷ್ಯತ್ತು ಆಲೋಚನೆ ಮಾಡಿದರೆ ಆ ಒಂದು ಮಗು ಇವತ್ತು ಬೇಡ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ನಮಗೆ ಹೆರಿಗೆಗೆ ಆಗೋದಿಲ್ಲ, ಸರಿ ಬೇರೆ ಆ ವಿಷಯ ನಾನು ಹೇಳು ಬರೋದಿಲ್ಲ. ಆ ಒಂದು ಮಗು ಬೇಡ, ನಿನಗೆ ನಾನು ಮಗು, ನನಗೆ ನೀನು ಮಗು ಅನ್ನೋ ಕಾಲ ಬಂದಿದೆ. ಏನು ಕಾಲ ಇದು? ಏನು ಹೇಳಬೇಕು ನೋಡಿ. ನಾನು ಯಾವತ್ತೂ ಹೇಳ್ತೇನೆ, ಆವಾಗ ಮನೆ ಚಿಕ್ಕದು, ಮನೆ ತುಂಬ ಮಕ್ಕಳಿದ್ದಾರೆ, ಮಕ್ಕಳಿಗೆ ಹಸಿವಿತ್ತು, ತಂದೆ ತಾಯಿಯರ ಹತ್ರ ಹಣ ಇಲ್ಲ. ಇವತ್ತು ಮನೆ ದೊಡ್ಡದು, ಮನೆ ತುಂಬ ಮಕ್ಕಳಿಲ್ಲ, ಒಂದು ಅಥವಾ ಎರಡು ಇದ್ದು ಮಕ್ಕಳಿಗೆ ಹಸು ಇಲ್ಲ, ತಂದೆ ತಾಯಿಯರು ಕೂಡಿ ಇಟ್ಟಿದ್ದಾರೆ. ಯಾರಿಗೆ ನಾಳೆ ಗೊತ್ತಿಲ್ಲ, ಯಾರಿಗೆ ಅದು? ಹಾ, ಇವತ್ತು ನಿಮಗೆ ಗೊತ್ತಿರ್ಬೋದು, ಆ ಕಾಲದಲ್ಲಿ ಒಂದು ಕೆ ಜಿ ಊಟ ಮಾಡ್ತಿತ್ತು, ಇವತ್ತು ನೂರು ಗ್ರಾಮ್ ಊಟ ಮಾಡ್ತಾರೆ. ಎಲ್ಲರೂ ಒಂದು ನೂರೆಡೆ ಆ ಪೃಷ್ಠ ಆದ್ರೆ, ಅದು ಮದುವೆ ಮುಂಜಿ ಆದ್ರೆ ನೂರು ಕೆ ಜಿ ಅಕ್ಕಿ ಮಾಡಬೇಕಿತ್ತು. ಇವತ್ತು ಅದು ಎಪ್ಪತ್ತೈದು ಐವತ್ತು ಹತ್ತು ಕೆ ಜಿ ಇವತ್ತು ಹೋಗ್ತಿರೋದು ಅನ್ನ, ಹತ್ತು ಕೆ ಜಿ ಅನ್ನ ಖಾಲಿ ಆಗ್ತಿದೆ. ಹಾಗಾದ್ರೆ ಅವ ಎಷ್ಟು ಶ್ರಮ ಪಡ್ಬೋದು? ಎಲ್ಲದಕ್ಕೂ ರಿಮೋಟು. ಇವತ್ತು ಆರೋಗ್ಯ ಕೆಟ್ಟಿದೆ ಅಂತ ಹೇಳಿದ್ರೆ ನಾನು ಯಾವತ್ತೂ ಹೇಳ್ತೇನೆ, ನಾವು ತಿನ್ನೋದು ಯಾವುದು ಒರಿಜಿನಲ್ ಇವತ್ತಿಲ್ಲ, ಅಕ್ಕಿ ಸೇರಿ. ಹಾಗ ಇಂಥ ಕಾಲದಲ್ಲೂ ಈ ರಂಗಸ್ಥಳದಲ್ಲಿ ಯಕ್ಷಗಾನ ಕಲಾವಿದರು ಅದನ್ನೇ ಆ ಕಲ್ತಿನ ಎಲ್ಲ ತಿಂದುಕೊಂಡು ಊಟ ಮಾಡಿಕೊಂಡು ರಂಗಸ್ಥಳಕ್ಕೆ ಒಂದು ನ್ಯಾಯ ಮಾಡ್ತಿದ್ರು ಅಂದ್ರೆ ನಿಜವಾಗಿ ಯಾವ ಕಲೆಯಲ್ಲೂ ಇಷ್ಟೊಳ್ಳೆ ಒಂದು ಕಲೆ ಇಲ್ಲ ನಾನು ಹೇಳೋದಿದ್ರೆ. ಇವರು ಮೇಕಪ್ ಇವರದ್ದೇ, ಡ್ರೆಸ್ ಇವರದ್ದೇ, ಕುಣಿತ ಇವರದ್ದೇ, ಅರ್ಥ ಇವರದ್ದೇ. ಇದು ಯಾವ ಕಲೆಯಲ್ಲಿದೆ ಹೇಳಿ? ನಮ್ಮ ಭಾರತ ದೇಶದ ಕಲೆಯಲ್ಲಿ ಎಲ್ಲೂ ಇಲ್ಲ. ಮೊನ್ನೆ ಮೊನ್ನೆ ಹೈದರಾಬಾದಿಗೆ ನಮ್ಮ ಇಡಗುಂಜಿ ಮೇಳದವರಿಂದ ಶಿವಾನಂದ ಹೆಗ್ಡೆಯವರು ಒಂದು ಹದಿನೈದು ಜನ ಕರ್ಕೊಂಡು ಬಂದು ಎಲ್ಲ ಆಫೀಸು, ಮಿಲ್ಟ್ರಿ ಎಂತ ಕೊಟ್ಟರೆ ಆ ಯಕ್ಷಗಾನ ನೋಡಿ ಅವರಿಗೆ ಆಶ್ಚರ್ಯ ಆಯ್ತು. ನಿಜವಾಗಿ ಹೇಳ್ತೇನೆ, ಅಷ್ಟು ಖುಷಿ ಪಟ್ಟರು. ಈ ಒಂದು ಇಂಥ ಕಲೆನೂ ಇದೆಯಾ, ಇಷ್ಟು ಕುಣಿದು ಬೆವರು ಸರಿಸ್ತಾರಲ್ಲ ಅಂತೇಳಿ. ಹಾಗಿರುವಾಗ ಈ ಕಲಾವಿದ್ರು ನಾವು ಏನು ಕೊಡೋಕೆ ಸಾಧ್ಯ? ನಿಜವಾಗಿ ಪದ್ಮಶ್ರೀ, ಪದ್ಮಭೂಷಣ ಸಿನಿಮಾ ಆಕ್ಟರ್ಗೆಲ್ಲ ಕೊಡೋದು ನಮ್ಮ ಕಲಾವಿದರಿಗೆ ಕೊಡ್ಬೇಕು.
ನಮ್ಮ ಕಲಾವಿದರು ಕೊಟ್ಟದ್ದು ಅದಕ್ಕೆ ನ್ಯಾಯ. ಅವ್ರು ಹಾಗಲ್ಲ, ಒಂದು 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 ಶಾಟ್ ಇದ್ರೆ ಹತ್ತು ಸರ್ತಿ ಅದನ್ನ ಇದು ಮಾಡಿಕೊಂಡು ಗಂಟೆಗಟ್ಟಲೆ ಟೈಮ್ ತಕೊಂಡು ಸೀನ್ ಮಾಡ್ತಾರೆ. ಇವು ಲೈವ್ ನಮ್ಮ ಎದುರೇ ತೋರಿಸ್ತಾರೆ. ಮತ್ತೆ ನಾಲ್ಕು ಜನ ನಾಲ್ಕು ಮೇಳದಿಂದ ಕಲಾವಿದರು ಬಂದರು ಕೂಡ ನಾಲ್ಕು ಜನ ರಿಯಲ್ಸ್ ಇಲ್ಲ, ಯಾವುದೂ ಇಲ್ಲ. ಯಕ್ಷಗಾನದಲ್ಲಿ ತಪ್ಪಿಲ್ಲದೆ ಶುದ್ಧವಾದ ಕನ್ನಡದಲ್ಲಿ ಒಂದು ಇಂಗ್ಲಿಷ್ ವರ್ಡ್ ಇಲ್ಲದೆ ಮಾಡ್ತಿರೋದು ನಮ್ಮ ಕಲೆ ಅಂತ ಹೇಳಿದ್ರೆ ಯಕ್ಷಗಾನ ಕಲೆ. ನಿಜವಾಗಿ ಇದು ನಮ್ಮ ದೇಶದಲ್ಲಿ ಗುರುತಿಸ್ಕೊಳ್ಬೇಕಾದ ದೊಡ್ಡವರು ಹಿರಿಯವರೆಲ್ಲ ಇದನ್ನ ಒಂದು ಹೋರಾಟ ಕೊಟ್ಟು ನಮ್ಮ ಜಿ ಶಂಕರ್ ನಿಜವಾಗಿ ನಾನು ಮನವಿ ಮಾಡ್ಕೋತೇನೆ, ನಾವು ಒಂದು ಒಳ್ಳೆ ರೀತಿ ನಿಂತ್ಕೊಂಡು ಹೆಸರು ತಂದು ಕೊಡ್ಬೇಕು ಯಕ್ಷಗಾನಕ್ಕೆ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಇಷ್ಟೊಂದು ಕಲೆ ಯಾವುದೂ ಇಲ್ಲ. ನೀವು ಯಾವುದೇ ಇರ್ಬೋದು, ಅದಕ್ಕೆ ಮೇಕಪ್ ಮಾಡೋ ಒಬ್ರು, ಡ್ರೆಸ್ ಮಾಡ್ಲಿಕ್ಕೊಬ್ರು, ಹಾಡ್ಲಿಕ್ಕೊಬ್ರು, ಕುಣಿಲಿಕ್ಕೊಬ್ರು. ಇದು ಹಾಗಲ್ಲ, ಎಲ್ಲ ಇವರೇ ಮಾಡ್ಕೊಂಡು ಇವರೇ ಹೇಳೋದ್ರಿಂದ ನಾನು ಹೇಳಿದ್ನಲ್ಲ, ನಿಜವಾಗಿ ಎಲ್ಲ ಅವಾರ್ಡು ನಮ್ಮ ಕಲಾವಿದರಿಗೆ ಸಿಕ್ಬೇಕು. ಇಷ್ಟೊಳ್ಳೆ ಒಂದು ಕಲಾವಿದರಿಗೆ. ಕೆಲವರು ಇವತ್ತಲ್ಲ, ಐವತ್ತು ವರ್ಷದ ಹಿಂದೆ, ನಾನು ಒಂದೇ ನಿಮಿಷ ಟೈಮ್ ತಗೊಳ್ತೇನೆ. ಆವಾಗ ಕಲಾವಿದರಿಗೆ ಊಟಕ್ಕಿಲ್ಲ, ಆಟಕ್ಕೆ ಎಲ್ಲರ ಹತ್ರ ವರಾಡ್ ಹಾಕಿ ಆಟ ಮಾಡಬೇಕಿತ್ತು. ಒಂದು ನಮಗೊಂದು ಆಟ ಮಾಡ್ತೇವೆ, ಒಂದು ಹತ್ತು ರೂಪಾಯಿ ಕೊಡಿ ಒಂದು. ಐವತ್ತು ವರ್ಷದ ಹಿಂದೆ, ಐವತ್ತು ವರ್ಷ ತಿರುಗಿದ ಮೇಲೆ ಇವತ್ತು ಮಾರಣಕಟ್ಟೆ ಇರ್ಬೋದು, ಮಂದರ್ತಿ ಇರ್ಬೋದು, ಕಟ್ಟಿ ಯಾವ ಮೇಳನೇ ಇರ್ಬೋದು, ನಮಗೊಂದು ಆಟ ಕೊಡಿ, ನಾವು ಬುಕ್ ಮಾಡಿ ಐದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು. ಎಂಥ ಕಾಲ ಬಂದಿದೆ ಇವತ್ತು, ಎಂಥ ಕಾಲ ಬಂದಿದೆ ನೀವು ಆಲೋಚನೆ ಮಾಡಿ. ಐವತ್ತು ವರ್ಷದಲ್ಲಿ ಚರಿತ್ರೆಯನ್ನು ತಿರುಗಿ ಬರೆಯುವಂತ ಸಮಯ ಬಂದಿದೆ. ಇವತ್ತು ನೂರು ವರ್ಷ ಹೋದ್ರು ನೀವು ಈ ಯಾವ ಮೇಳಕ್ಕೂ ನಿಮ್ಗೆ ಯಕ್ಷಗಾನದ ಕೊರತೆ ಆಗುದಿಲ್ಲ. ಕಲಾವಿದರ ಕೊರತೆ ಆಗ್ಬೋದಿನ, ಯಕ್ಷಗಾನದ ಕೊರತೆ ಗ್ಯಾರಂಟಿ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿರುವಾಗ ಕಲಾವಿದರು ಬರುವುದಿಲ್ಲ. ನಾಳೆದು ಏನಾಗುತ್ತೋ ಗೊತ್ತಿಲ್ಲ. ಆ ಆ ಸನ್ನಿವೇಶ ನಾವು ನೋಡುವುದಿಲ್ಲ, ಯಾಕಂದ್ರೆ ಅಷ್ಟು ವರ್ಷ ನಾವು ಇರುವುದಿಲ್ಲ. ಅಲ್ಲಿವರೆಗೆ ನಮ್ಮ ಕಲಾವಿದರು ಇದ್ದಾರೆ, ಅದೊಂದು ಗಟ್ಟಿ ಇದೆ. ಯಾಕಂದ್ರೆ ಒಳ್ಳೊಳ್ಳೆ ಕಲಾವಿದರು. ಹಾಗಾಗಿ ಈ ಈ ಪ್ರಕಾಶ್ ಬಗ್ಗೆ ಹೇಳಿದ್ರು ಎಷ್ಟು ಸಾಕಾಗುದಿಲ್ಲ, ನಾನು ಹೇಳ್ತಾ ಇರೋದಲ್ಲ, ಎಲ್ಲರೂ ಹೇಳೋದು ಅವ್ರ ಬಗ್ಗೆ. ಆದ್ರೆ ಈ ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಳ್ಳೆ ಒಂದು ಟ್ರಸ್ಟ್ ಮಾಡಿ ಇಷ್ಟು ಜನನ ಗುರುತಿಸ್ತಾರಲ್ಲ, ಐವತ್ತು ವರ್ಷ ಅರವತ್ತು, ನಾವೆಲ್ಲ ಐವತ್ತು ವರ್ಷದ ಮೇಲೆ ದಾನಕ್ಕೆ ಹೊರಟದ್ದು ಹೆಚ್ಚಿನ ದಾನ, ಸಣ್ಣ ಪುಟ್ಟ ಕೊಡ್ತೀವಿ, ದೊಡ್ಡ ದಾನ ಐವತ್ತು ವರ್ಷದ ಮೇಲೆ. ಅಂದ್ರೆ ನಮ್ಮ ಲೈಫಲ್ಲಿ ಸೆಟ್ಲಾಗಿ ನಮಗೆಲ್ಲ ಮಕ್ಕಳು ದೊಡ್ಡದಾಗಿ ಆಮೇಲೆ ಶುರು ಮಾಡಿದ್ದು. ಅವ್ರು ಹಾಗಲ್ಲ, ಮದುವೆ ಆಗ್ಬೇಕಿದ್ರೆ ಮೊದಲೇ ಶುರು ಮಾಡಿದ್ದಾರೆ, ಮದುವೆ ಆಮೇಲೆ ಆಗಿದ್ದು, ಮಗು ಆಮೇಲೆ ಆಗಿದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಾಡುವ ಮಾಡ್ತಾ ಇದ್ದಾರೆ. ಇನ್ನೂ ನಿಮಗೆ ತುಂಬಾ ಭವಿಷ್ಯತ್ತಿದೆ. ನೂರು ವರ್ಷ ಬಾಳಿ, ನೂರು ವರ್ಷ ಈ ಕಾರ್ಯಕ್ರಮ ಮಾಡಿ ಊರಿನವರಿಗೂ ಹೆಸರು ತನ್ನಿ. ನಿಮ್ಮ ಕಿರಾಡಿ ಹೆಸರು ಉಳಿದಿದೆ, ಯಾಕಂದ್ರೆ ನನ್ನ ಹೆಂಡತಿ ಮನೆ ಕಿರಾಡಿಯೇ, ನಾನು ಮತ್ತೆ ಮತ್ತೆ ಅದನ್ನು ಹೇಳ್ತೇನೆ. ಹಾಗಾಗಿ ಇವರು ಯಕ್ಷಗಾನ ಕಲಾವಿದರಿಗೆ ಸಮಾಜದಿಂದ ತಗೊಂಡಿದ್ರೆ ಸಮಾಜಕ್ಕೆ ಕೊಡಿ. ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತೇನೆ, ಬೇರೆ ಯಾರಿಗೂ ಕೊಡಬೇಡಿ ದುಡ್ಡು, ನೀವು ಕಲಾವಿದ್ರಿಗೆ ಕೊಡಿ, ಕಲಾವಿದ್ರು ಗುರುತಿಸಿ ಕಲಾವಿದ್ರು ಕೊಡಿ ಅಂತ ಹೇಳ್ತಾ ನನ್ನನ್ನು ಕರೆದು, ಆ್ಯಕ್ಚುಲಿ ನನಗೆ ಈ ಸನ್ಮಾನ ಅಲ್ಲ, ನಾನು ಹತ್ತು ಹತ್ತು ಹೇಳಿದೆ ಜಿ ಶಂಕರ್ ಅವ್ರಿಗೆ ಮಾಡಿ ಅಂತ. ಕಳೆದ ವರ್ಷ ನಾನು ಆನಂದ್ ಕುಂದರಿ ನಾನೇ ಹೇಳಿದ್ದು ಅವ್ರಿಗೆ ಮಾಡಿ ಅಂತ. ಕಲಾವಿ ಯಾಕಂದ್ರೆ ನಮಗೆ ಒಂದು ಇದು ಮಾಡಿದ್ರ ಮೇಲೆ ಮತ್ತದನ್ನು ತಕೊಂಡ್ರೆ, ಅಲ್ಲಿ ಒಂದು ದಾನ ಮಾಡಿದ್ರ ಮೇಲೆ ಒಂದು ಸನ್ಮಾನ ತಕೊಂಡ್ರೆ ಅದಕ್ಕೆ ಅದರಿಂದಲೇ ದೇವ್ರು ಲೆವೆಲ್ ಮಾಡ್ತಾ. ದಾನ ಮಾಡಿದ ಋಣ ಉಳಿದು ಹೋಗ್ಬೇಕು, ನಮಗೆ ಬೇಕು. ಯಾಕಂದ್ರೆ ಒಂದೇ ಹೇಳ್ತೇನೆ, ಒಂದು ಲಕ್ಷ ಕೊಟ್ಟು ಒಂದು ಮೊಬೈಲ್ ತಕೊಳ್ಳಿ, ಸಾವಿರ ಕೊಟ್ಟು ಮೊಬೈಲ್ ತಕೊಳ್ಳಿ, ನೀವು ಹೊಸ ಒಳ್ಳೇದು ಲೇಟೆಸ್ಟ್ ಸಿಮ್ ಹಾಕಿ, ಅದರಲ್ಲಿ ಚಾರ್ಜ್ ಇಲ್ದಿದ್ರೆ ಆ ಫೋನ್ ಕೆಲಸ ಮಾಡುತ್ತಾ? ಸಾವಿರದ ಫೋನು ಲಕ್ಷದ ಫೋನು ಒಂದೇ. ಹಾಗಾಗಿ ನಮ್ಮಲ್ಲಿ ಚಾರ್ಜಿಂಗ್ ಇರ್ಬೇಕು. ಯಾವ ಚಾರ್ಜಿಂಗು? ಪುಣ್ಯದ ಚಾರ್ಜಿಂಗ್ ಇರ್ಬೇಕು. ಪುಣ್ಯದ ಚಾರ್ಜಿಂಗ್ ನಮ್ಮಲ್ಲಿ ಇದ್ದಾಗ ನಾವು ಎಲ್ಲಿಗೆ ಹೋದ್ರೂ ನಮ್ದು ಪಾಸ್ ಆಗತ್ತೆ. ಯಾಕಂದ್ರೆ ನಮ್ಮ ಹತ್ರ ಮಾತಾಡೋಕ್ಕಾಗತ್ತೆ. ದೇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾಗಿ ದೊಡ್ಡದೇನಾದ್ರು ತೊಂದರೆ ಆಗೋದಿದ್ರೆ ಸಣ್ಣದ್ರಲ್ಲಿ ಮಾಡಿ ಮುಗಿಸ್ತಾ. ಯಾಕಂದ್ರೆ ಇವನು ಸಮಾಜಕ್ಕೆ ಬೇಕು. ಯಾಕಂತ ಹೇಳಿದ್ರೆ ನಂದೊಂದು ನೀವು ಹೇಳಿದ್ರೆ ಯಾರು ನಂಬುವುದಿಲ್ಲ. ಮೂರು ಸರ್ತಿ ಸಾವು ಬಂದಿದೆ ನಂಗೆ, ಸೀರಿಯಸ್ ಸಾವು. ಆದ್ರೆ ಮೂರರಲ್ಲೂ ಬಚಾವಾದೆ. ಹುಟ್ಟಿದ ಒಂದು ತಿಂಗಳು ಕಣ್ಣು ತೆರೆದಿಲ್ಲ, ಮಾತಾಡಲಿ ಹತ್ತಿಲ್ಲ, ಏನೂ ಇಲ್ಲ. ವೆಂಕಟರಮಣನ ಹೆಸರಲ್ಲಿ ನನ್ನ ಬಾಯಿಗೆ ವೆಂಕಟರಮಣ ತೀರ್ಥ ಬಿಟ್ಟು ವೆಂಕಟರಮಣ ಅಂತ ಹೆಸರಿಟ್ಟು ಬಿಟ್ಟಿದ್ದಾರೆ. ಆದ್ರೆ ಆಮೇಲೆ ನನ್ನ ಕೃಷ್ಣ ಅಂತ, ಅದು ನನ್ನ ಅಜ್ಜಿಗೆ ಅವಾಗ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ ಗಂಡನ ಹೆಸರು, ಆದ್ರಿಂದ ನನ್ನ ಕೃಷ್ಣ ಅಂತ ಪರಿವರ್ತನೆ ಮಾಡಿದ್ರು ಹೇಳುವುದು ಕಾಲ. ಆದ್ರೆ ವೆಂಕಟರಮಣ ಆ ದಿವಸದಿಂದ ಕಾಪಾಡಿದ್ದಾನೆ. ಅದನ್ನು ನನಗೆ ಪ್ರತಿ ತಿಂಗಳು ಬರ್ಲಿಕ್ಕೆ ಹೇಳಿದವನೇ. ನಾನೀಗ ಇಪ್ಪತ್ತೆರಡು ವರ್ಷದಿಂದ ಪ್ರತಿ ತಿಂಗಳು ನಾನು ತಿರುಪತಿಗೆ ಹೋಗ್ತಾ ಇದ್ದೇನೆ. ಯಾಕಂದ್ರೆ ಅವನು ಋಣ ತೀರ್ಸ್ಬೇಕು. ಯಾಕಂದ್ರೆ ಈ ಶರೀರ ಅವಂದು, ಶರೀರ ಇವತ್ತು ಉಳಿದಿದೆ ಅಂದ್ರೆ ಅವಂದು. ಕಾಲು ತೊಳೆದು ಬಾಯಿಗೆ ನೀರು ಹಾಕಿ ಬಿಟ್ಟಾಗಿದ್ದು ಉಳಿದಿದೆ ಅಲ್ವಾ, ನಾವು ಅಲ್ಲಿಗೆ ಹೋಗ್ಲೇಬೇಕಲ್ಲ, ಅವನು ಋಣ ತೀರ್ಸ್ಕೊಳ್ಳೇಬೇಕಲ್ಲ. ಅದನ್ನೆಲ್ಲೂ ನಾನು ಹೇಳಲಿಲ್ಲ. ಈ ಹೇಳೋಕೆ ಈ ಶರ್ಮರು ಇದ್ರೆ ನಂಗೆ ಸ್ವಲ್ಪ ಇದು ತೊಂದರೆ ಆಗುತ್ತೆ. ಅವರು ಎಲ್ಲ ಕಡೆ ಇದು ಪುರಾಣ ಅದು ಮತ್ತೆ ಬಿಚ್ಚಿ ಇಡ್ತಾರೆ. ನಮ್ಮ ನಮ್ಮ ಪಂಚಾಂಗ ಎಲ್ಲ ಬಿಚ್ಚಿ ಇಡೋದು ಶರ್ಮ ಅವರು. ಆ ನಮ್ಮ ಜಾತಕವನ್ನು ಬಿಚ್ಚಿ ಇಡ್ತಾರೆ ಅವರು ಹೇಳಿದಲ್ಲ ಹೇಳಿ. ಅದಕ್ಕೆ ಯಾವ ಗುಟ್ಟು ಅವ್ರಿಗೆ ನಾನು ಹೇಳೋದಿಲ್ಲ. ಹಾಗಾಗಿ ಯಾಕಂದ್ರೆ ಅವರು ಬೊಗಳಿ ಬೊಗಳಿ ಭಾಗವತಾಗಿದ್ದಾರೆ. ಯಾಕಂದ್ರೆ ಅಷ್ಟೊಳ್ಳೆ ಒಂದು ಒಳ್ಳೆ ರೀತಿಯನ್ನು ನಡೆಸಿಕೊಡ್ತಾರೆ ಇವತ್ತು. ಯಾಕಂತ ಹೇಳಿದ್ರೆ ಮೊದಲು ಏನೂ ಇಲ್ಲ, ಇವತ್ತು ನೋಡಿದ್ರೆ ಅವ್ರ ಹತ್ರ ಯಾರು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಎಲ್ಲ ನಮ್ಮ ಸನಾತನ ಧರ್ಮ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ. ಹಾಗೆ ಈ ಒಂದು ಒಳ್ಳೆ ಕಾರ್ಯಕ್ರಮ ಜಿ ಶಂಕರ್ ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಎಲ್ಲರೂ. ಮತ್ತೆ ನಮ್ಮ ಉದಯ್ ಶೆಟ್ಟರು ಹೇಳಿದ್ರಲ್ಲ, ಯಕ್ಷಗಾನದ ಬಗ್ಗೆ ತುಂಬಾ ಹೋರಾಟ ಕೊಟ್ಟಿದ್ದಾರೆ, ಅದೆಲ್ಲ ಹೇಳುವುದಲ್ಲ. ಹಾಗೆ ಎಲ್ಲ ತುಂಬಾ ಜನ ಇದ್ದಾರೆ, ಹೇಳ್ತಾ ಹೋದ್ರೆ ನನ್ನ ಸಮಯ ಸಾಕಾಗುದಿಲ್ಲ. ಯಾಕಂದ್ರೆ ಅದಕ್ಕೆ ಪ್ರೋಗ್ರಾಮ್ ಮಾಡಬೇಕು. ನನ್ನ ಕರೆದು ಈ ಸನ್ಮಾನ ಮಾಡಿದ್ದಕ್ಕೆ ಜಿ ಶಂಕರ್ ಪರವಾಗಿ ನಾನು ತಗೊಳ್ತಾ ಇದ್ದೇನೆ. ಬರುವ ವರ್ಷ ಮಾತ್ರ ಅವ್ರು ಖಂಡಿತ ಅವ್ರಿಗೆ ಕೊಡಬೇಕಾಗಿ ಸಭಾಮುಖ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.